ಶ್ರೀ ಮಂಗಲ ವೈಷ್ಣವಿ ಮಾಯ ಕಾಲರಾತ್ರಿ ದುರತ್ಯಯ ಮಹಾಮಾಯ ಮಾತಂಗಿ ಚ ಕಾಳಿ ಕಮಲವಾಸಿನಿ ಶಿವ ಸಹಸ್ರಚರಣ ಸರ್ವಮಂಗಲ ರೂಪಿಣಿ ಏಮೀರ್ನಾಭ ಪದೈರ್ದೇವೀಂ ಮಧುಕೆ ಪರಿಪೂಜಯೇತ್. ಅರ್ಥಾತ್ ಮಂಗಳ, ವೈಷ್ಣವಿ, ಮಾಯಾ, ಕಾಲರಾತ್ರಿ, ದುರತ್ಯಯ, ಮಹಾಮಾಯ, ಮಾತಂಗಿ, ಕಾಳಿ, ಕಮಲವಾಸಿನಿ, ಶಿವ ಸಹಸ್ರಚರಣ, ಸರ್ವಮಂಗಲ ಸ್ವರೂಪಿಣಿ ಈ ನಾಮವಾಚಕ 12 ಪದಗಳನ್ನು ಉಚ್ಚರಿಸಿ ಮಧುಕ ವೃಕ್ಷವನ್ನು ಪೂಜಿಸಬೇಕು. ಮಧುಕ ವೃಕ್ಷದಲ್ಲಿ ದೇವ ದೇವೇಶ್ವರಿ ಭಗವತಿ ಜಗದಂಬೆಯು ವಿರಾಜಿಸುತ್ತಿರುವರು. ಸರ್ವ ಸಿದ್ಧಿಗಾಗಿ, ಇಷ್ಟಾರ್ಥಗಳ ಪ್ರಾಪ್ತಿಗಾಗಿ ಇಪ್ಪೆ ಮರ ಅರ್ಥಾತ್ ಮಧುಕ ವೃಕ್ಷವನ್ನು ಪೂಜಿಸಬೇಕು.